ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ DADA at INFORMATION YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ಏನಪ್ಪಾ ಅಂದ್ರೆ ಹೊಸ ರೇಷನ್ ಕಾರ್ಡಿಗೆ ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಯಾವಾಗ ಯಾವಾಗ ಏನ್ ಟೈಮಿಗೆ ಇದು ಎಲ್ಲ ಹಾಗೂ ತಿದ್ದುಪಡಿನೂ ಬಿಟ್ಟಿದ್ದಾರೆ. ಅದು ಯಾವಾಗ ಅಂತ ತಿಳಿಯಲು ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೊಸ ration card A P L ಹಾಗೂ ಬಿ ಪಿ ಎಲ್ ಆನ್ಲೈನ್ ಅರ್ಜಿಯನ್ನು ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಆನ್ಲೈನ್ ಹೊಸ ರೇಷನ್ ಕಾರ್ಡಿಗೆ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೀವು ನಿಮ್ಮ ಹತ್ತಿರದ ಗ್ರಾಮ ಒನ್ ಕರ್ನಾಟಕ ಒನ್ ಸೆಂಟ್ರಿಗೆ ಹೋಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ರಿ. ಯಾರ್ಯಾರು ಹೊಸ ರೇಷನ್ ಕಾರ್ಡಿಗೆ ಹಾಕ್ಬೇಕಂತ ಇದ್ದೀರಾ ಅವರು ಬೇಗ ಬೇಗ, ಇವತ್ತು ಲಾಸ್ಟ್ ಡೇಟು ಇವತ್ತು, ಯಾಕಂದ್ರೆ ಒಂಬತ್ತನೇ ತಾರೀಕು. ನಿನ್ನೆ ವಿಡಿಯೋ ಮಾಡ್ಬೇಕಾಗಿತ್ತು, ನಾವು ಹೊರಗಡೆ ಇದ್ದ ಕಾರಣ ಅಂತ ಮಾಡೋಕ್ಕಾಗ್ಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋನ ಮಾಡ್ತಿದ್ದೀವಿ. ನೋಡಿ, ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗಿದೆ. ಬೇಗ ಬೇಗ ಹೋಗಿ ಆನ್ಲೈನ್ ಹೊಸ ರೇಷನ್ ಕಾರ್ಡಿಗೆ ಅಪ್ಲಿಕೇಶನ್ ಹಾಕಿ ಫ್ರೆಂಡ್ಸ್. ಅದೇ ತರ ರೇಷನ್ ಕಾರ್ಡ್ ತಿದ್ದುಪಡಿ ಕೂಡ ಇಂದು ಮಧ್ಯಾಹ್ನ ಹಾಗೂ ನಿನ್ನೆ ನಡೆದಿದೆ. ಹಾಗೂ ಇಂದು ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ, ಅಂದರೆ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕೇವಲ ಎರಡು ದಿನ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ತಿದ್ದುಪಡಿ ಅವಕಾಶ ಇದೆ ಫ್ರೆಂಡ್ಸ್. ಮಕ್ಳಿಗೆ ಸೇರ್ಸೋದು, ದೊಡ್ಡೋರಿಗೆ ಸೇರ್ಸೋದು, ಫ್ಯಾಮಿಲಿ ಹೆಡ್ ಚೇಂಜ್ ಮಾಡೋದು, ಯಾರಿಗಾದ್ರೂ ಡಿಲೀಟ್ ಮಾಡ್ಸೋದಿದ್ರೆ ಡಿಲೀಟ್ ಮಾಡೋದು, ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಏನೇ ಇದ್ರೂ ಮಾಡಿಸ್ಕೋಬಹುದು ಫ್ರೆಂಡ್ಸ್. ಬೇಗ ಬೇಗ ತಿದ್ದುಪಡಿನ ಮಾಡಿಸ್ಕೊಳ್ರಿ. ಇದೇ ತರದ ಇನ್ನೂ ಅನೇಕ ವಿಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.